ಟೊಮೆಟೊನ ಹಚ್ಬೇಕು ಸರ್.
ಹ್ಞೂ ರೀ.
ಟೊಮೆಟೊ ಈಗ ಇದು ಆಗಸ್ಟ್ ಪ್ಲಾಟ್ ರೀ, ಮತ್ತು ಬೇಸಿಗ್ಯಾಗ ಒಂದು ಮಾಡಿರ್ತೀವಿ ರೀ.
ಹ್ಞೂ ರೀ. ಈಗ ಎಷ್ಟು ದಿವಸ ಐತ್ರಿ ಅದು? ಈ ಹೂವು ಕಾಯಿ ಐತ್ರಿ, ಇದು ಎಷ್ಟು ದಿವಸ ಐತ್ರಿ ಈಗ?
ಹ್ಞೂ. ಈಗ ಇದು 35 ದಿವ್ಸದ್ದು ಐತೆ ನೋಡಿರಿ.
35 ದಿವ್ಸದ ರೀ. ಇಷ್ಟು ಎತ್ತರ ಐತ್ರಿ?
35 ದಿವ್ಸ. ಹಾಂ, ಬಂದೈತೆ ರೀ ಅದು.
ಹ್ಞೂ ರೀ.
ನಾ ಹೈಟ್ ಹೋಗ್ಯಾರೈತೆ, ನಾವೇ ನೆನ್ಸಿರ್ತೀವಿ ರೀ. ಹೈಟ್ ಜಾಸ್ತಿ ಹೋದ್ರೆ ಕಾಯಿ ಹೂವು ಕಾಯಿ ಹಿಡಿಯಂಗಿಲ್ಲ ಅಂತ ಹೇಳಿ ಹೈಟ್ ಹೋಗ್ಬಾರ್ದು ಅಂತೇಳಿ ಒಂದು ಸ್ಪ್ರೇ ಅದು ತೊಗೊಂಡಿರ್ತೀವಿ ರೀ ಈಗ.
ಹ್ಞೂ ರೀ. ಹೌದನ್ರಿ?
ಹಾಂ.
ಹ್ಞೂ ರೀ. ಮತ್ತು ನೀವು ಒಂದು ಎಕರೆಗೆ ಆದಾಯ ಎಷ್ಟು ತೆಗಿತೀರಿ, ಎಷ್ಟು ಇಳುವರಿ ತೆಗಿತೀರಿ ಈ ಟೊಮಾಟೋನ?
ಎಕರೆಗೆ ಕಡಿಮೆ ಅಂದ್ರೆ ಒಂದು 60ರಿಂದ 70 80 ಟನ್ ತನಕ ತೆಗಿತೀವಿ ರೀ ಮಿನಿಮಮ್.
70ರಿಂದ 80 ಟನ್.
ಹಾಂ, ಮಿನಿಮಮ್ 60ರಿಂದ 70, 75, 80 ಟನ್ ತನಕ ತೆಗಿತೀವಿ ರೀ ಒಂದು ಎಕರೆ.
ಹ್ಞೂ ರೀ. ಒಂದು ಪ್ರತಿ ವರ್ಷ ಎಷ್ಟು ಟನ್ ತೆಗಿತೀರಿ, ಎಷ್ಟು ಆದಾಯ ತೆಗಿತೀರಿ?
ಪ್ರತಿ ವರ್ಷ ಅಂದ್ರೆ ಒಂದು ಎಕರೆಗೆ ಮಿನಿಮಮ್ ಈಗ ಒಂದು ಬೇಸಿಗೆ ಪ್ಲಾಟ್ ಇತ್ತು ಸರ್, ಅದರಲ್ಲಿ ಒಂದು ಎಕರೆಗೆ 3000 ಸ್ಟ್ರೇ ತೆಗೆದ್ರಿ. 3000 ಕ್ಯಾರೆಟ್ ರೀ, 25 kg ರೀ.
25 kg ಅಂದ್ರೆ ಒಂದು
25 kg 3000 stray Sir, stray ರೀ.
tray. ಹ್ಞೂ ರೀ.
75 ಟನ್ ಆತು ಸರ್ ಅದು.
ಹ್ಞೂ ರೀ, 75 ಟನ್ ರೀ.
ಹಾಂ ರೀ, ಅದ್ರ ಅಂದಾಜು ನಮಗೆ 11 ಲಕ್ಷದವರೆಗೂ ಆದಾಯ ಬಂದೈತೆ ಸರ್ ಒಂದು ಎಕರೆ.
11 ಲಕ್ಷ ರೀ.
ಹಾಂ,
ಈಗ ಮಿನಿಮಮ್ ಒಂದು 15-20 ರೂಪಾಯಿ ಮಾರಿದ್ರು ಅಷ್ಟಾಗತ್ತೆ ರೀ.
ಆಕೈತೆ ಸರ್.
ಹೌದಲ್ಲ ರೀ? ಯಾಕಂದ್ರೆ ಧಾರಣೆ ನೋಡೋದಿಲ್ಲ ರೀ ಇಲ್ಲಿ,
ಧಾರಣೆ ಏನಿಲ್ಲ ಸರ್, ಈ ಧಾರಣೆ ಎಟ್ಟರೆ ಇರಲಿ, ನಾವು ಇಳುವರಿ ಜಾಸ್ತಿ ತೆಗೆಯೋದ್ರಿಂದ
ಒಟ್ಟು ಇಳುವರಿ ತೆಗೆದ್ರಿ.
ಲಾಭ.
ಹೌದ್ರಿ.
ಹಾಂ,
ಒಂದು ನೀವು ಟೋಟಲ್ ಎಷ್ಟು ಎಕರೆ ಐತ್ರಿ ಜಮೀನು ನಿಮ್ದು ರೀ?
ಟೋಟಲ್ ನಮ್ಮದು 3 ಎಕರೆ ಸರ್.
3 ಎಕರೆ.
ಹಾಂ,
3 ಎಕರೆ ಕಾಯಿಪಲ್ಯ ಬೆಳಿತೀರಿ?
3 ಎಕರೆ ಎಲ್ಲ ಕಾಯಿಪಲ್ಲೆ ಐತೆ ಸರ್.
ಹ್ಞೂ ರೀ.
ಪೈಲಿಗೆ ಹಿಂದೆ ಒಂದು 2 ವರ್ಷ 1 ಎಕರೆ 2 ಎಕರೆ ಮಾಡ್ತಿದ್ರಿ. ಈ ಸಲ ಎಲ್ಲ 3 ಎಕರೆ ಎಲ್ಲ ಕಾಯಿಪಲ್ಲೆ ಮಾಡಿ.
ಕಾಯಿಪಲ್ಯ ಮಾಡಿದ್ರಿ.
ಹಾಂ ಸರ್.
ಒಂದು ವರ್ಷಕ್ಕೆ ನಿಮ್ಮ ಆದಾಯ ಎಷ್ಟು ರೀ ಕಾಯಿಪಲ್ಯದಿಂದ?
ಒಂದು ವರ್ಷಕ್ಕೆ ನಂದು 20ರಿಂದ 25 ಲಕ್ಷ ಮಿನಿಮಮ್ ತೆಗಿತೀರಿ. ಈ ಸಲ 3 ಎಕರೆ ಐತೆ ಅಂದ್ರೆ ನೋಡ್ಬೇಕು ಸರ್, ಒಂದು 30 ಲಕ್ಷದ ಮೇಲೆ ಹೋಗ್ಬೋದು ಸರ್ ಈ ವರ್ಷ.
ಹ್ಞೂ ರೀ. ಓ, ಈಗ 3 ವರ್ಷದಿಂದ ನೀವು ಟೊಮಾಟೊ ಬರೀ ಟೊಮಾಟೋನ ಹೆಚ್ಚಾಗ್ತಾರಂದ್ರಿ.
ಟೊಮೆಟೊನೇ ಜಾಸ್ತಿ ಬರುತ್ತೆ.
ಹ್ಞೂ ರೀ. ಹೋದ ವರ್ಷ ಎಷ್ಟಾಗಿತ್ತು ಸರ್?
ಹೋದ ವರ್ಷ ನಂದು ಟೊಮೆಟೊ ಅದೇ 20ರಿಂದ 25 ಲಕ್ಷ ಆದಾಯ ಬಂದಿತ್ತು ಸರ್ ಹೋದ ಸಲ ರೀ.
ಹ್ಞೂ ರೀ.
ಈ ಸಲ 3 ಎಕರೆ ಇರೋದ್ರಿಂದ ಅದಕ್ಕಿಂತ ಜಾಸ್ತಿ ಆಗತ್ತೆ ಅಂತ ನನ್ನ ಅನಿಸಿಕೆ.
ಹೋದ ವರ್ಷ ಎಷ್ಟಿತ್ತು ರೀ?
ಹೋದ ವರ್ಷ 2 ಎಕರೆ ತರಕಾರಿ ಇತ್ತು ರೀ, 1 ಎಕರೆ ಕಬ್ಬು ಇತ್ತು.
ಕಬ್ಬು ಇತ್ತನ್ರಿ.
ಹ್ಞೂ ರೀ.
ಈ ಸಲ 3 ಎಕರೆ ಟೊಮಾಟೊ ಮಾಡಿರಿ.
3 ಎಕರೆ ಟೊಮೆಟೊ ಅಂದ್ರೆ ಸ್ಟೆಪ್ ಬೈ ಸ್ಟೆಪ್ ಐತ್ರಿ, 1 ಎಕರೆ ಬದನೆ ಐತ್ರಿ.
ಈಗ ಬದನೆ ಐತೇನು ರೀ?
ಹಾಂ ಹಾಂ
ಹೌದು ರೀ. ಇದು ಮನಿ ನಿಮ್ಮದನ್ರಿ? ಎಷ್ಟು ಮನಿ ನಿಮ್ಮದನ್ರಿ? ಒಟ್ಟು 3 ಎಕರೆದಾಗ ಇಷ್ಟೆಲ್ಲ ರೀ?
ಹಾಂ, 3 ಎಕರೆದಾಗ ಅಷ್ಟೆಲ್ಲ ಮಾಡಿದ್ರಿ. ಮನೆ ಕಟ್ಟಿದ್ರಿ, ಕಾರ.
ಹ್ಞೂ ರೀ. 3 ಎಕರೆ ಜಮೀನು ಒಂದು ಅಂದಾಜು ಅದು ಎಷ್ಟು ಮತ್ತೆ ಖರ್ಚು ಮನಿ?
ಮನೆ ಒಂದು 22 ಲಕ್ಷ ತನಕ ಖರ್ಚು ಬಂದ ಸರ್.
22 ಲಕ್ಷ ಮನಿ ರೀ.
22 ಲಕ್ಷ ರೂಪಾಯಿ ಮನೆ ಕಟ್ಟಿ.
ಹ್ಞೂ ರೀ.
ಮತ್ತು ಹಾಂ ಸರ್,
ನೋಡಿದ್ರಲ್ಲ ಸ್ನೇಹಿತರೆ, ಯಾಕಂದ್ರೆ ಒಬ್ಬ ಸಾಮಾನ್ಯ 3 ಎಕರೆ ಇರುವಂಥ ರೈತ ಒಂದು 20-25 ಲಕ್ಷ ಮನಿ, ಮತ್ತೆ ಅದೇನು ಏಟೆ ಕಾರ್ ಐತ್ರಿ?
ಕಾರ್ ಐತೆ ಸರ್, ಕ್ರೇಟಾ ಕಾರ್ ತೊಗೊಂಡೇವಿ ರೀ.
ಕ್ರೆಟಾ ಕಾರ್ ತೊಗೊಂಡ್ರಿ?
ಹ್ಞೂ ರೀ.
ಹೌದ್ರಿ.
ಹ್ಞೂ.
ಅಂದಾಜು ನೀವು ಒಂದು ತಿಂಗಳಿಗೆ ಒಂದು 2 ಲಕ್ಷ ರೂಪಾಯಿ ನಿವ್ವಳ ಆದಾಯ ಪಟ್ಟಿದ್ರೇನ್ರಿ?
ಹಾಂ, 2ರಿಂದ 3 ಲಕ್ಷ ನಿವ್ವಳ ಆದಾಯ ಬರುತ್ತೆ.
2 ಲಕ್ಷ ರೂಪಾಯಿ ರೀ.
ಹಾಂ, 2 ಲಕ್ಷ ಬರುತ್ತೆ ಸರ್.
2 ಲಕ್ಷ ರೂಪಾಯಿ ಬರುತ್ತೆ ಸರ್.
2 ಲಕ್ಷ ರೂಪಾಯಿ ಆರಾಮ.
ನಮಗೆ ಮತ್ತೇನು ಮುಂದಿನ ತೋರಿಸ್ಬರ್ರಿ. ನೋಡಿ ಸ್ನೇಹಿತರೆ, ಒಬ್ಬ ರೈತ ಇವತ್ತು 3 ಎಕರೆ ಜಮೀನದವ ಸುಮಾರು ಒಂದು 2 ಲಕ್ಷ ತಿಂಗಳಿಗೆ ಆದಾಯ ಪಡಿತಾನ ನೋಡಿ. ಯಾಕಂದ್ರೆ ನಾವು ಸುಮ್ಮನೆ ಹೇಳ್ತಲ್ಲ, ತಾವು ಇಲ್ಲಿ ಬೇಕಾದ್ರೆ ಬಂದು ವಿಸಿಟ್ ಮಾಡಿ ಹೆಚ್ಚಿನ ಮಾಹಿತಿನ ತಿಳ್ಕೊಬೋದು. ಮನೆ ನೋಡಿ, ಆಮೇಲೆ ಅವ್ರ ಕ್ರೇಟಾ ಕಾರ್ ಇದೆ.
ಸುಮಾರು ಪ್ರತಿ ವರ್ಷ ಒಂದು ಎಕರೆಗೆ ಒಂದು ಬಿಡಿಗೆ ತೆಗಿತಾರಲ್ರಿ, ಒಂದು ಇದಕ್ಕೆ ಟೊಮಾಟೊ ಎಕರೆ ಎಷ್ಟು ತಿಂಗಳ ಅವಧಿ ರೀ ಅದು?
ಒಂದು ಎಕರೆ ಒಂದು ಬೆಳೆ 4ರಿಂದ 5 ತಿಂಗಳು ಒಂದು ಬೇಡ್ರಿ, ಒಂದು
4 ತಿಂಗಳ, 4ರಿಂದ 5 ತಿಂಗಳ ಬಿಡಿಗೆ 75 ಟನ್ ತೆಗೆದ್ರಿ.
75 ಟನ್ ಬರುತ್ತೆ.
ಸುಮಾರು ಒಂದು ವರ್ಷಕ್ಕೆ ಅಂದಾಜು ಒಂದು 150 ಟನ್ ಹಾಕದ್ರಿ.
ಹಾಂ, ಒಂದು ವರ್ಷಕ್ಕೆ ಒಂದು ಬೆಳೆ ತೆಗೆದು ಮತ್ತೆ ನೆಕ್ಸ್ಟ್ ಮತ್ತೊಂದು ಬೆಳೆ ಮಾಡ್ಕೋಬೇಕು ರೀ.
ಹ್ಞೂ ರೀ.
ಮಾಡ್ಕೊಂಡ್ರೆ ಅಷ್ಟು ಆಗ್ಬೋದು ಸರ್. ಎರಡು ಬೆಳೆ ಅಂದ್ರೆ 8 ತಿಂಗಳು ಆತು ರೀ.
ಹ್ಞೂ ರೀ.
ಇನ್ನು ಮತ್ತೆ ರೆಸ್ಟ್ ಕೊಡ್ಬೋದು ಒಂದು 2-3 ತಿಂಗಳು ಬೇಸಿಗೆಯಲ್ಲಿ ರೀ.
ಹ್ಞೂ ರೀ.
ರೆಸ್ಟ್ ಕೊಟ್ಟು ಮತ್ತೆ ಮಾಡ್ಬೋದು.
ಮತ್ತೊಂದು 2-3 ತಿಂಗಳು ಎರಡು ಬೀಳುತ್ತೆ. ಒಂದು 100-150 ಟನ್.
ಹಾಂ, ಅಷ್ಟು ತೆಗಿಬೋದು.
150 ಟನ್ ಒಂದು ಎಕರೆಗೆ ತೆಗೆದ್ರೆ ಸುಮಾರು ನೀವು 10 ರೂಪಾಯಿ 15 ರೂಪಾಯಿ ಹೆಚ್ಚು ಕಮ್ಮಿ ಬತ್ತು, ಹೆಚ್ಚು ಬರಲಿ ಕಮ್ಮಿ ಬರಲಿ.
ಹ್ಞೂ, ಒಂದು 150 ಟನ್ ಅಂದ್ರೆ ಒಂದೇ ಬೆಳೆ ಇದಲ್ಲ ಸರ್, ಎರಡು ಬೆಳೆ ತೆಗಿಬೋದು.
ಹ್ಞೂ ರೀ.
ಒಂದು ಎಕರೆಗೆ ಒಂದು ಬೆಳೆಯಲ್ಲಿ ಅಷ್ಟು ಬರ್ತದೆ ಸರ್, ಒಂದು 70-75 ಟನ್.
ಹ್ಞೂ, ರೇಟ್ ಇರಲಿ ಬಿಡಲಿ, ಅದ್ರ ಒಟ್ಟು ದಾರಿ ನೋಡಂಗಿಲ್ಲ ರೀ.
ಧಾರಣೆ ನೋಡಂಗಿಲ್ಲ, ಇಳುವರಿ ತೆಗಿತಾರೆ.
ಇಳುವರಿ ತೆಗೆದ್ರಿ 100-150 ಟನ್ ಆದ್ರೆ ನೀವು ಅಂದಾಜು 10 ರೂಪಾಯಿ ಕೆ ಜಿನ ಆದ್ರೆ 15 ಲಕ್ಷ ರೂಪಾಯಿ ಆಕತ್ತೆ ಖರ್ಚು ಎಲ್ಲ ತೆಗೆದ್ರಿ.
ಇಳುವರಿ ತೆಗೆದ್ರೆ ಅದ್ರಾಗ ಹಾಂ 15 ಎಲ್ಲ ತೆಗೆದು ಅಷ್ಟೇ ಅಷ್ಟು ತೆಗಿ.
ಈ ದಾರಿ ನೋಡಿ ಹಚ್ಚೋದು ಅದೆಲ್ಲ ಇಲ್ರಿ.
ಈ ಧಾರಣೆ ಏನಿಲ್ಲ ರೀ, ಅಂದಾಜು ಈ ಟೈಮಿಗೆ ಬರ್ಬೋದು ಅಷ್ಟು ಎಕ್ಸ್ಪೆಕ್ಟೇಷನ್ ಇರ್ತೈತೆ ರೀ.
ಹ್ಞೂ ರೀ, ಒಟ್ಟು
ಆದ್ರೆ ಅದನ್ನೇನು ಭಾಳ ಇದು ಮಾಡಂಗಿಲ್ಲ ರೀ.
ಹ್ಞೂ ರೀ.
ಒಟ್ಟು ಇಳುವರಿ ತೆಗೆದ್ರೆ ಅದ್ರಾಗ ನಡು ಒಂದು ಸಲ ಒಂದು 15 ದಿವ್ಸ ರೇಟ್ ಸಿಕ್ಕರೂ ಅದು ನಮ್ಗೆ ಲಾಭ ಆಗ್ತೈತಿ.
ಹೌದು ರೀ.
ಹಾಂ
ಅವು ಯಾವಾಗಾರ ಒಂದು ಸಾರಿ ದಾರಿನ ಹತ್ತಿರು ಅದೆಲ್ಲ ಬಂದು ಬಿಡ್ತ್ರಿ.
ಬಂದು ಬಿಡ್ತೈತೆ ಸರ್.
ಹೌದಲ್ಲ ರೀ?
ಹ್ಞೂ, ಸ್ಟೆಪ್ ಬೈ ಸ್ಟೆಪ್ ಹಿಂದೆ ಮುಂದೆ ಬೆಳೆ ಮಾಡಿರ್ತೀವಿ ರೀ.
ಹ್ಞೂ ರೀ.
ಈಗ ಒಂದು 2-3 ಪ್ಲಾಟ್ ಮಾಡಿದಾಗ ಒಂದು ಪ್ಲಾಟಿಗೆ ರೇಟ್ ಆಯ್ತು ಎಲ್ಲ ಅದ್ರಾಗ 3 ಒಂದು
ಎಲ್ಲ ಬಂದು ಬಿಡ್ತ್ರಿ. ಈಗ 10 ರೂಪಾಯಿ ಕೆ ಜಿನ ಮರ್ಲಿ ಒಟ್ಟು ದಿವಸ ಎಷ್ಟು ಟ್ರೇ ಕಳಿಸ್ಕೊಡ್ತೀರಿ ನೀವು?
ದಿವಸ ಒಂದು ಎಕರೆ ಇದ್ರೆ ಎಕರೆಗೆ ಒಂದು 100 ಟ್ರೇ ತನಕ ಹೋಗ್ತಾವೆ ಡೈಲಿ.
100 ಟ್ರೇ ರೀ.
ಹಾಂ, 100 ಟ್ರೇ ಹೋಗ್ಬೋದು ರೀ.
ಒಂದು ಟ್ರೇಕ್ ಹೆಂಗೆ ಹೋಗ್ತಾರೆ? ಅತಿ ಕಮ್ಮಿ ಐತೆ ಅಂದ್ರೆ ಇವಾಗ ಹೆಂಗೆ ಹೋಗ್ತಾರ ರೀ?
ಅತಿ ಕಮ್ಮಿ ಅಂದ್ರೂ ಈಗ 100 150 ರೂಪಾಯಿ ಹಿಡ್ಕೊಂಡು ಮಾರ್ತೈತೆ ರೀ. ಒಮ್ಮೆ ಲಾಸ್ಟ್ ಟೈಮ್ 50 ರೂಪಾಯಿನ ಬಂದಿರ್ತೈತೆ ರೀ.
ಹ್ಞೂ ರೀ, ಟ್ರೇಕ್ ರೀ
ಹಾಂ, ಮಿನಿಮಮ್ ಒಂದು 200-300 ರೂಪಾಯಿ ಮಾರಿ ಲಾಭ ಆಕೈತಿ ಇರತೈತಿ ರೀ.
200-300 ಅಂತೂ ಇರತೈತೆ ರೇಟ್ ರೀ. 25 ಅಂದ್ರೆ ಒಂದು 10 ರೂಪಾಯಿ ಕೆ ಜಿ ಅಂತೂ ವಿಶೇಷ ಹೋಗತೈತೆ ರೈತರ ಕಡೆ.
ಹೋಗತೈತೆ ರೀ.
ಏನೋ ತಪ್ಪಿ ಯಾವಾಗ ಅತಿ ಹೆಚ್ಚಾದಾಗ ದಾರಿ ಬೀಳ್ತೈತೆ ರೀ.
ದಾನಿ ಬೀಳತ್ತೆ.
ಹೌದಲ್ಲ ರೀ?
ಏನೋ ಹೆಚ್ಚು ಕಡಿಮೆ ಬಿದ್ದೈತಿ ಅಂದ್ರೆ ಒಂದು 15 ದಿವಸ ತಿಂಗಳು ರೇಟ್ ಬಿದ್ದಿರ್ತೈತೆ ರೀ. ಆಮೇಲೆ ಅಂತೂ 250 300 ಇರತೈತೆ ಸರ್.
200-300 ಇರ್ತೈತೆ ರೀ.
ಹಾಂ
ಈಗ ಈ ಹಿಂದೆ ಈಗ ಒಂದು 15 ದಿನದ ಹಿಂದೆ ರೇಟ್ ಭಾಳ ಇರ್ತಾರಲ್ಲ ರೀ, 2000 1800.
ಹಾಂ, ಇತ್ತು ರೀ. 1000 1200 1500 ರೂಪಾಯಿ ಕ್ಯಾರೆಟ್ ಇತ್ತು ಸರ್.
ಹೌದು ರೀ.
ಹ್ಞೂ ರೀ, ಇತ್ತು ರೀ. ಹಂಗೆ ರೇಟ್ ಇದ್ದಾಗಂತೂ ಜಾಸ್ತಿ ಆಕೈತೆ ರೀ. ಅದೇನು ಭಾಳ ದಿನ ಇರಂಗಿಲ್ಲ ರೀ.
ಜಾಸ್ತಿ ಅಂದ್ರೆ ವರ್ಷದ್ದೆಲ್ಲ ಅದ ಆಗ ಒಂದು ತಿಂಗಳು ಬಂದ್ರೂ ನೀವು ವರ್ಷ ಗಂಟೆ ಬೆಳೆದೆಲ್ಲ ಬಂದು ಬಿಡ್ತ್ರಿ.
ಹ್ಞೂ ರೀ, ಬಂದು ಬಿಡ್ತೈತೆ ಸರ್. ಈಗ ಹೋದ ಸಲ ನಂದು ಒಂದು 20 ಗುಂಟೆದಾಗನೇ ರೀ 2500 2300 ರೂಪಾಯಿ ಕ್ಯಾರೆಟ್ ಮಾಡಿತ್ತು ರೀ. ಅವಾಗ 20 ಗುಂಟೆಗೆ 10 ಲಕ್ಷ ರೂಪಾಯಿ ಅಮೌಂಟ್ ಆಗೈತೆ ಸರ್.
ಹ್ಞೂ ರೀ.
ಅವಾಗ 20 ಗುಂಟೆಗೆ 10 ಲಕ್ಷ ಆಗೈತೆ ರೀ ಅವಾಗ.
ಎಷ್ಟು ರೀ? 20 ಗುಂಟೆಗೆ 10 ಲಕ್ಷ ಆಗಿತ್ತೆ.
10 ಲಕ್ಷ ಹೋದ ಸಲ ರೀ.
ಹ್ಞೂ ರೀ.
ಈ ಸಲ ಆ ರೇಟ್ ಬರಲಿಲ್ಲ ರೀ. ನಾವು ಆ ರೇಟ್ನ್ಯಾಗ ಕಡಿಮೆ ಇತ್ತು ರೀ ಮಾಲ.
ಹ್ಞೂ ರೀ.
400-500 ರೂಪಾಯಿ ರೇಟ್ನ್ಯಾಗ ಒಂದು ಎಕರೆ ಚಾಲು ಇತ್ತು ರೀ. ಅದೊಂದು ಎಕರೆಗೆ 11 ಲಕ್ಷ ರೂಪಾಯಿ ಲಾಭ.
11 ಲಕ್ಷ ಆತು ರೀ.
ಹಾಂ
ಬರ್ರಿ, ನಮಗೆ ಅದನ್ನ ಮುಂದೆ ಟೊಮಾಟೊ ಆತನ್ರಿ ಮಾತ್ರ ಸ್ವಲ್ಪ ನೋಡಿ ಬರ್ರಿ.
ಹಾಂ ರೀ.
ಮನೆ ಏನ್ರಿ ಇದು?
ಹಾಂ, ಮನೆ
ಮನೆ ಕ್ರೇಟಾ ಕಾರ್ ರೀ, ಕಾರ್ ಗಾಡಿ ನೋಡಿ ಸ್ನೇಹಿತರೆ. ಯಾಕಂದ್ರೆ ಒಬ್ಬ ರೈತ 2-3 ಎಕರೆ ಜಮೀನು ಇರುವಂಥ ರೈತ ಒಂದು ಕ್ರೇಟಾ ಮನೆ ಅವ್ರದ್ದು ಒಂದು ಸ್ವಲ್ಪ ನೋಡಿ. ಯಾಕಂದ್ರೆ ತಿಂಗಳಿಗೆ ಅಂದಾಜು ಒಂದು 2 ಲಕ್ಷ ಆದಾಯ ಪಡೆಯುವಂಥ ರೈತರು ಇವರು. ಬಾಗಲಕೋಟೆ ಜಿಲ್ಲೆಯ ಶ್ರೇಷ್ಠ ಕೃಷಿಕ ಪ್ರಶಸ್ತಿ ವಿಜೇತರು ಸರ್. ಅದು ಮುಂದಿನ ತೋರ್ಸತ್ರಿ ಬರ್ರಿ ನೋಡ್ರಿ. ಬದನೆ ಎಟ್ರೆ ಮಾಡ್ತೈತ್ರಿ ಅದು?
ಡೈಲಿ ಒಂದು 30-35 ಕ್ಯಾರೆಟ್ ತನಕ ಬರ್ತದೆ.
30-35 ಕ್ಯಾರೆಕ್ಟರ್, 30-35 ಟ್ರೇ ರೀ.
ಹಾಂ, ಕ್ಯಾರೆಟ್ ಟ್ರೇ ಬರ್ತದೆ.
ಟ್ರೇಗಳು ರೀ. ಈಗಿನ ದರ ಏನತ್ರಿ ಅದು?
ಒಂದು ಕ್ಯಾರೆಟಿಗೆ 800 ರೂಪಾಯಿ ತನಕ ಮಾರಾಯ್ತು.
ಒಂದು ಟ್ರೇಕ 800 ರೂಪಾಯಿ ರೀ.
800.
ಇವು ಎಷ್ಟು ಕೆಜಿ ಹಾಕವ್ರಿ?
15 ಕೆಜಿ.
15 ಕೆಜಿ ಹಾಕವ್ರಿ.
15 ಕೆಜಿ.
15 ಕೆಜಿ. ಇದೇನ್ರಿ ಇದು ಎಲ್ಲ ಟ್ರೇಗಳನ್ರಿ ಇವೆಲ್ಲ?